ನಮ್ಮ ಜೀವನದಲ್ಲಿ ಪ್ರೀತಿ ಅತ್ಯಂತ ಶಕ್ತಿಯುತವಾದ ಭಾವನೆ. ಪ್ರೀತಿ ಅಂದರೆ ಕೇವಲ ಒಬ್ಬರ ಮೇಲೆ ಒಬ್ಬರಿಗೆ ಇರುವ ಆಕರ್ಷಣೆಯಲ್ಲ, ಅದು ಹೃದಯವನ್ನು ಜೋಡಿಸುವ ಶಕ್ತಿ. ಪ್ರೀತಿ ಇಲ್ಲದೆ ಜೀವನವು ಹೂವಿಲ್ಲದ ತೋಟದಂತೆ ಬರಡಾಗಿರುತ್ತದೆ. ಪ್ರೀತಿಯ ಸೌಂದರ್ಯವೇನೆಂದರೆ ಅದು ಸ್ವಾರ್ಥವಿಲ್ಲದೆ ಹಂಚಿಕೊಳ್ಳುವ ಭಾವನೆ. ಪ್ರೀತಿ ಇದ್ದರೆ ಕಷ್ಟಗಳು ಸಹ ಹಗುರವಾಗುತ್ತವೆ, ನೋವು ಸಹ ಶಕ್ತಿ ಕೊಡುತ್ತವೆ. ಪ್ರೀತಿ ಅಂದರೆ ಕೇವಲ ಪ್ರಿಯಕರ ಪ್ರಿಯತಮೆಯ ನಡುವೆ ಮಾತ್ರವಲ್ಲ, ಅದು ತಂದೆ ತಾಯಿಯರ ಪ್ರೀತಿ, ಸ್ನೇಹಿತರ ಪ್ರೀತಿ, ಸಮಾಜದ ಮೇಲೆ ಇರುವ ಪ್ರೀತಿ ಎಲ್ಲದರಲ್ಲೂ ವ್ಯಕ್ತವಾಗುತ್ತದೆ. ಪ್ರೀತಿ ಎನ್ನುವುದು ಹೂವಿನ ಪರಿಮಳದಂತೆ, ಅದನ್ನು ಹಂಚಿದಷ್ಟು ಹೆಚ್ಚಾಗುತ್ತದೆ. ಪ್ರೀತಿ ಇರುವ ಮನಸ್ಸು ದ್ವೇಷ, ಕೋಪ, ಅಸೂಯೆಗಳನ್ನು ಮರೆಮಾಡುತ್ತದೆ. ಆದ್ದರಿಂದ ಜೀವನದಲ್ಲಿ ಯಾವಾಗಲೂ ಪ್ರೀತಿ ಬೆಳೆಸೋಣ, ಪ್ರೀತಿ ಹಂಚೋಣ. ಏಕೆಂದರೆ ಪ್ರೀತಿ ಹಂಚಿದರೆ ನಾವು ಬದುಕೋದು ಮಾತ್ರವಲ್ಲ, ಬದುಕನ್ನು ಅರ್ಥಪೂರ್ಣವಾಗಿಸುತ್ತವೆ. ತಾಯಿಯ ಪ್ರೀತಿ ನಿಸ್ವಾರ್ಥ, ಅದು ದುನಿಯಾದಲ್ಲೇ ಶ್ರೇಷ್ಠವಾದ ಪ್ರೀತಿ. ತಾಯಿ ತನ್ನ ಸಂತೋಷವನ್ನೇ ತ್ಯಜಿಸಿ ಮಕ್ಕಳ ಸುಖಕ್ಕಾಗಿ ಬದುಕುತ್ತಾಳೆ. ಮಕ್ಕಳಿಗಾಗಿ ಅನೇಕ ತ್ಯಾಗಗಳನ್ನು ಕೂಡ ಮಾಡುತ್ತಾಳೆ, ಅನೇಕ ನೋವುಗಳನ್ನು ಕೂಡ ಸಹಿಸುತ್ತಾಳೆ. ತಾಯಿ ಎಂದರೆ ನಿಸ್ವಾರ್ಥ ಜೀವಿ, ಯಾವುದನ್ನು ಅಪೇಕ್ಷೆ ಪಡದೆ ತನ್ನ ಮಕ್ಕಳಿಗಾಗಿ ಕಷ್ಟಪಟ್ಟು ದುಡಿಯುತ್ತಾಳೆ. ಅದು ನಿಜವಾದ ಪ್ರೀತಿ, ಅದು ತಾಯಿಯ ಪ್ರೀತಿ. ತಂದೆಯ ಪ್ರೀತಿ ಬೇರೆಯದೇ ಶೈಲಿ. ಕೆಲವೊಮ್ಮೆ ಕಠಿಣವಾಗಿ ಕಾಣಿಸಿದರೂ ಅದು ನಮ್ಮ ಭವಿಷ್ಯವನ್ನು ಸುಂದರಗೊಳಿಸುವ ಪ್ರೀತಿ. ತಂದೆ ತನ್ನ ಮಕ್ಕಳಿಗಾಗಿ ಹಗಲು ರಾತ್ರಿ ದುಡಿಯುತ್ತಾನೆ, ತನ್ನ ಮಕ್ಕಳಿಗಾಗಿ ಶ್ರಮಿಸುತ್ತಾನೆ, ತನ್ನ ಮಕ್ಕಳಿಗೋಸ್ಕರ ಬದುಕುತ್ತಾನೆ. ಅದು ತಂದೆಯ ಪ್ರೀತಿ. ಸ್ನೇಹಿತರ ನಡುವೆ ಇರುವ ಪ್ರೀತಿ ಜೀವನದಲ್ಲಿ ಬೆಂಬಲ, ನಗು, ನೆಮ್ಮದಿ ನೀಡುತ್ತದೆ. ಒಳ್ಳೆಯ ಸ್ನೇಹಿತನು ಯಾವಾಗಲೂ ಕಷ್ಟ ಸುಖಗಳಲ್ಲಿ ಜೊತೆಯಾಗಿರುತ್ತಾನೆ. ಒಂದು ಒಳ್ಳೆಯ ಸ್ನೇಹ ಕಷ್ಟ ಸುಖಗಳಲ್ಲೂ ಕೂಡ ಭಾಗಿಯಾಗಿರುತ್ತದೆ. ಎಷ್ಟೇ ನೋವಿದ್ದರೂ ಸ್ನೇಹಿತರ ಜೊತೆ ಹಂಚಿಕೊಂಡಾಗ ಮನಸ್ಸು ಹಗುರವಾಗುತ್ತದೆ. ಸ್ನೇಹಿತರ ಪ್ರೀತಿ ತುಂಬ ಅಮೋಘವಾದದ್ದು. ಸ್ನೇಹ ಅಂದ್ರೇ ಒಂದು ಉತ್ಸಾಹ, ಸ್ನೇಹ ಅಂದ್ರೇ ಒಂದು ಸಂತೋಷ. ಸಹೋದರ ಸಹೋದರಿಯರ ಪ್ರೀತಿ, ಬಾಲ್ಯದಿಂದಲೇ ಬೆಳೆದ ಈ ಪ್ರೀತಿ ಜೀವನದ ದೀರ್ಘ ಸಂಬಂಧ. ಇದು ಜಗಳಗಳಲ್ಲೂ ನಗುವಲ್ಲೂ ನೆನಪುಗಳಲ್ಲೂ ಇರುತ್ತದೆ. ಪ್ರಿಯಕರ ಪ್ರಿಯತಮೆಯ ನಡುವಿನ ಪ್ರೀತಿ ಜೀವನವನ್ನು ಇನ್ನಷ್ಟು ಬಣ್ಣಗಳಿಂದ ತುಂಬುತ್ತದೆ. ನಂಬಿಕೆ, ಗೌರವ, ತಾಳ್ಮೆ ಇದ್ದಾಗ ಮಾತ್ರ ಈ ಪ್ರೀತಿ ಶಾಶ್ವತವಾಗುತ್ತದೆ. ಭಗವಂತನ ಮೇಲಿರುವ ಭಕ್ತಿ ಮತ್ತು ಪ್ರೀತಿ ಇದು ನಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆತ್ಮ ಸಂತೋಷವನ್ನು ನೀಡುತ್ತದೆ. ಅದು ದೇವರ ಮೇಲಿರುವ ಪ್ರೀತಿ, ಭಕ್ತಿ. ಸಮಾಜ, ದೇಶ, ಜಗತ್ತಿನ ಮೇಲೆ ಇರುವ ಪ್ರೀತಿ, ಇದರಿಂದ ನಾವು ಒಬ್ಬರಿಗಾಗಿ ಒಬ್ಬರು ಬದುಕುವುದನ್ನು ಕಲಿಯುತ್ತೇವೆ.
ಒಟ್ಟಾರೆಯಾಗಿ ಪ್ರೀತಿ ಅಂದರೆ ಕೇವಲ ಒಂದು ಭಾವನೆ ಅಲ್ಲ, ಅದು ಜೀವನವನ್ನು ಸುಂದರವಾಗಿಸುವ ಶಕ್ತಿ. ನಿಜವಾದ ಪ್ರೀತಿ ಎಂದಿಗೂ ಕೂಡ ಕಡಿಮೆಯಾಗುವುದಿಲ್ಲ, ಅದನ್ನು ಹಂಚಿದಷ್ಟು ಹೆಚ್ಚಾಗುತ್ತದೆ. ಪ್ರೀತಿಯನ್ನು ಬೆಳೆಸೋಣ, ಪ್ರೀತಿಯನ್ನು ಹಂಚೋಣ, ಏಕೆಂದರೆ ಪ್ರೀತಿ ಬದುಕನ್ನು ಮಾತ್ರವಲ್ಲ, ಬದುಕಿನ ಅರ್ಥವನ್ನೇ ಬದಲಿಸುತ್ತದೆ. ಪ್ರೀತಿಯನ್ನು ಹಂಚಿ, ಪ್ರೀತಿಯಲ್ಲಿ ಬೆಳೆದು ಜೀವನವನ್ನು ಸುಂದರವಾಗಿಸೋಣ. ಪ್ರೀತಿ ಎಂದರೆ ಕೇವಲ ಭಾವನೆಯಲ್ಲ, ಅದು ಜೀವನವನ್ನು ಸುಂದರಗೊಳಿಸುವ ಶಕ್ತಿ. ಪ್ರೀತಿಯನ್ನು ಹಂಚಿ, ಪ್ರೀತಿಯಲ್ಲಿ ಬೆಳೆದು ಬದುಕನ್ನು ಅರ್ಥಪೂರ್ಣವಾಗಿಸೋಣ. ಇನ್ನಷ್ಟು ಪ್ರೇರಣಾದಾಯಕ ಮಾತುಗಳಿಗೆ ನನ್ನ ಚಾನಲ್ನ Subscribe ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.